ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Arushree Joshi YouTube channel. So ಬಹಳ ದಿನಗಳ ನಂತರ ಆ ವಿಡಿಯೋನ ಮಾಡ್ತಾಯಿದ್ದೀನಿ, ಲಾಗನ್ನು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನನ್ನ ಬಾಣಂತನದ Routine ಯಾವ ರೀತಿ ಇರುತ್ತೆ, ಡೇ ಹೇಗಿರುತ್ತೆ ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಈಗ ನನ್ನ ಮಗಳಿಗೆ ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳಿ ಬಂದಿದ್ದಾರೆ. ನಾವು ಒಬ್ಬರಿಗೆ ಹೇಳಿದ್ದೀವಿ ಸ್ನಾನ ಮಾಡಿಸೋಕ್ಕೆ, ಡೈಲಿ ಅವರೇ ಬಂದು ಎರೆಯೋದು. ಅವಳಿಗೆ ಸ್ನಾನಕ್ಕೆ ಕಳಿಸಿದ ಮೇಲೆ ನಾನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿರ್ತೀನಿ. ಅಂದರೆ ಅವಳನ್ನು ಕರ್ಕೊಂಡು ಬರೋದಕ್ಕೆ, ಆನಂತರ ಅವಳಿಗೊಂದು ಡ್ರೆಸ್ಸು, ಸಾಕ್ಸು ಮತ್ತು ಲಂಗೋಟ, ನೆಕ್ಸ್ಟ್ ಇದೊಂದು ತಲೆ ಕಟ್ಕೊಳ್ಳೋದಕ್ಕೆ ಟೊಪಿಗೆ, ಅದರಲ್ಲಿ ಹತ್ತಿನ ಇಟ್ಟು ಕಟ್ತೀವಿ, ಅಂದರೆ ಬೆಚ್ಚಗಾಗುತ್ತೆ ಅಂತ ಹೇಳಿ. ಸೊ ಈ ರೀತಿಯಾಗಿ ನಾನು ಮುಂಚೆನೇ ರೆಡಿ ಮಾಡ್ಕೊಂಡಿರ್ತೀನಿ. ಸ್ನಾನ ಮಾಡಿಸಿ ಕರ್ಕೊಂಡು ಬಂದಮೇಲೆ ಅವಳಿಗೆ ಡ್ರೆಸ್ ಎಲ್ಲ ಹಾಕಿ, ಸೊ ಈ ರೀತಿ ಸಾಕ್ಸನ್ನು ಕೂಡ ಹಾಕ್ತೀವಿ. ಈ ಸಾಕ್ಸನ್ನು ಏನಿದೆಯಲ್ಲ ಇದನ್ನು ನಮ್ಮಕ್ಕ ಆನ್ಲೈನಲ್ಲಿ ತರಿಸಿದ್ದು. ಇದರದ್ದು 4 ಸೆಟ್ ಬರುತ್ತೆ. ಕಲರ್ಸ್ ಕೂಡ ಚೆನ್ನಾಗಿದ್ದಾವೆ ಮತ್ತು ಸೈಜನ್ನು ಕೂಡ ಕರೆಕ್ಟ್ ಆಗುತ್ತೆ. ನಿಮಗೂ ಕೂಡ ಈ ಪ್ರಾಡಕ್ಟ್ ಇಷ್ಟ ಆಗಿದ್ದರೆ ಬೈ ಮಾಡ್ಬೋದು. ನೆಕ್ಸ್ಟು ಪೌಡ್ರ್ ಎಲ್ಲ ಹಚ್ಚಿದ ಮೇಲೆ ಕಾಡಿಗೆನ ಹಚ್ತಾಯಿದ್ದೀನಿ. ಸೊ ಕಾಡಿಗೆ ಹಚ್ಚೋದಕ್ಕೆ ಅಂತೇಳಿ ಇದೊಂದು ರಿಂಗನ್ನು ತೊಗೊಂಬಂದರೆ, ಅಂದರೆ ಇದರಲ್ಲಿ ಎಲ್ಲ ರೀತಿ ಬೇರೆ ಬೇರೆ ಡಿಸೈನ್ಸ್ ಇದ್ದಾವೆ. ಸೊ ನಮ್ಗೆ ಯಾವುದು ಬೇಕೋ ಅದನ್ನು ದಿನ ಒಂದೊಂದು ಕೂಡ ಹಚ್ಬೋದು. ಎಲ್ಲ ರೆಡಿ ಆದಮೇಲೆ ಸೊ ಆಲ್ರೆಡಿ ಅವಳು ನಿದ್ದೆಗೆ ಹೋಗ್ಬಿಟ್ಟಿರ್ತಾಳೆ ಸ್ನಾನ ಆದಮೇಲೆ. ಹಾಗಾಗಿ ರೆಡಿ ಮಾಡಿ ಇಲ್ಲಿ ನಾವು ವರ್ಷಕ್ಕೇ ಜೋಳಿಗೆನ ಕಟ್ಟಿದ್ದೀವಿ, ಇದರಲ್ಲೇ ಮಲ್ಕೊಳ್ಳೋದು. ಅವಳದು ಸ್ನಾನ ಎಲ್ಲ ಮುಗಿಸಿ ಮಲ್ಕೊಂಡ್ಮೇಲೆ ನಾನು ಕೂಡ ಸ್ನಾನ ಮಾಡಿ ಈಗ ಅಗಸ್ತಿನ ಕಾಸ್ಕೊಳ್ತಾ ಇದ್ದೀನಿ. ಇದನ್ನು ಕಾಸ್ಕೊಳ್ಳೋದ್ರಿಂದ ತುಂಬಾ ಮೈಕೈ ನೋವೆಲ್ಲ ಹಗುರ ಆಗುತ್ತೆ. ಮತ್ತು ನಮ್ಮದು ಏನು ಡೆಲಿವರಿ ಆದಮೇಲೆ ಬೊಜ್ಜು ಬಂದಿರುತ್ತಲ್ಲ ಹೊಟ್ಟೆ, ಅದು ಕೂಡ ಕರಗುತ್ತೆ. ಇದನ್ನು ನಾನು ಒನ್ ಡೇಯಲ್ಲಿ 2 ಟೈಮ್ ಕಾಸ್ಕೋತೀನಿ, ಬೆಳಗ್ಗೆ ಮತ್ತು ಸಾಯಂಕಾಲ. ಇದನ್ನು ಆ ತೊಟ್ಟಲದಲ್ಲಿ ಹಾಕೋವರೆಗೂ ಕೂಡ ಕಾಸ್ಕೋಬೇಕಂತೆ. ಆಮೇಲೆ ಕೂಡ ಕಾಸ್ಕೋಬೋದು, ಆದರೆ ಇದರಲ್ಲಿ ಅಗಸ್ತಿಯಲ್ಲಿ ಕಾಸ್ಕೊಳ್ಳೋ ಹಾಗಿರೋದಿಲ್ಲ. ನಂದು ಸಿಸ್ರಿನ್ ಆಗಿದೆ. ಆದಮೇಲೆ ಹೊಟ್ಟೆ ಸ್ವಲ್ಪ ಉಳಿದಿದೆ, ಅಂದರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ತುಂಬ ಉಳಿದಿತ್ತು. ಆದರೆ ನಾನು ಬಟ್ಟೆ ಅದೇನು ಕೂಡ ಕಟ್ಕೊಂಡಿಲ್ಲ, ಹೊಟ್ಟೆಗೆ ಸೀರೆ ಆ ಥರ ಏನೂ ಕಟ್ಟಿಲ್ಲ. ಬಿಸಿ ಬಿಸಿ ನೀರಿಗೇ ಹೊಟ್ಟೆ ನನಗೆ ಕರಗಿದೆ, ಇನ್ನೂ ಚೂರು ಉಳಿದಿದೆ ಅಷ್ಟೇ. ಎಷ್ಟು ನಾವು ಬೆಚ್ಚಗಿರ್ತೀವೋ, ಎಷ್ಟು ಬೆವರ್ತೀವೋ ಅಷ್ಟು ನಮ್ಮ ಒಂದು ಹೊಟ್ಟೆ ಕರಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಕಾಸ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹಚ್ಕೊಂಡು ಮಲ್ಕೊಂಬಿಟ್ರೆ ಆಯಿತು. ಬೆವರು ಬಂದು ನಮ್ಮ ಹೊಟ್ಟೆ ಕರಗೋದಕ್ಕೆ ಹೆಲ್ಪ್ ಆಗುತ್ತೆ.
ಹಾಗೆ ಕಾಸ್ಕೋತಾನೆ ಮನೇಲಿ ಈ ರೀತಿ ಏನಿದು ಆಳ್ವಿನ ಅಂಟು ಆಳ್ವೆ ಅಂತಾರಲ್ಲ, ಅದನ್ನು ಮಾಡಿರ್ತಾರೆ, ಅದನ್ನು ಕೂಡ ಕುಡಿತೀನಿ. ಇದು ತುಂಬ ಬಾಡಿಗೆ ತುಂಬಾ ಒಳ್ಳೆಯದು. ಆಳ್ವಿ ಅನ್ನೋದು ಬಾಡಿಗೆ ಹೀಟನ್ನು ಕೊಡುತ್ತೆ, ಬೆಚ್ಚಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ಈ ಟೈಮಲ್ಲಿ ಎಷ್ಟು ಬೆಚ್ಚಗಿರ್ತೀವೋ ಅಷ್ಟು ಒಳ್ಳೆಯದು. ಮತ್ತು ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಅದರಿಂದ ನಮ್ಮ ಒಂದು ಗಾಯ ಏನಾಗಿರುತ್ತೆ ನೋಡಿರಿ, ಸಿಝರಿನ್ ಆದಂಥ ಗಾಯ, ಅದು ಬೇಗ ವಾಸಿ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಇದು ನಮ್ಮ ಬಾಡಿಯಲ್ಲಿನ ಬೋನ್ಸ್ ಗಟ್ಟಿಯಾಗಿರೋದಕ್ಕೆ, ನಮ್ಮ ಸ್ಕಿನ್ನು ಗ್ಲೋ ಆಗೋದಕ್ಕೆ, ನಮ್ಮ ಹೇರ್ಸ್ ಗ್ರೋತ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇದಾದ ನಂತರ ಬೆಳಗ್ಗೆ ಟಿಫನ್ಗಂತ ಹೇಳಿ ಉಪ್ಪಿಟ್ಟನ್ನು ಮಾಡಿದರು, ಅದನ್ನು ತಿಂದು ನಾನು ಡೈಲಿ ನನ್ನ ಮಗಳಿಗೆ ಈ ಒಂದು ಡ್ರಾಪ್ಸನ್ನು ಹಾಕ್ತೀನಿ. ಇದು ವಿಟಮಿನ್ D3 800 international units ಇರೋದು. ಸೊ ಇದು ಡೈಲಿ ಒನ್ ಟೈಮ್ ಹಾಕಬೇಕು, ಯಾವಾಗಾದರೂ ಹಾಕ್ಬೋದು. ಅಂದರೆ ಬೆಳಗ್ಗೆ ಆದರೂ ಹಾಕ್ಬೋದು, ಮಧ್ಯಾಹ್ನ ಆದರೂ ಹಾಕ್ಬೋದು, ನೈಟ್ ಆದರೂ ಹಾಕ್ಬೋದು. ಒಟ್ಟಿನಲ್ಲಿ 1 ಇಯರ್ವರೆಗೂ ಒನ್ ಟೈಮ್ ಇದನ್ನು ಹಾಕಬೇಕು. ಇದು 0.5 ml ನಾನು ಡೈಲಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಮಕ್ಕಳಲ್ಲಿ ಬೆಳವಣಿಗೆ ಚೆನ್ನಾಗಾಗುತ್ತೆ ಮತ್ತು ಕಾಲುಗಳು ಏನಂದರೆ ಸ್ಟ್ರೈಟ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಬಟ್ಟೆನೆಲ್ಲ ವಾಶ್ ಮಾಡಿ ಇಟ್ಟಿದ್ದರು, ಅದನ್ನು ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಅವಳು ನಿಮಿಷಕ್ಕೊಂದು ಬಟ್ಟೆ ಚೇಂಜ್ ಮಾಡ್ತಾನೆ ಇರ್ತಾಳೆ, ಹಂಗಾಗಿ ಡೈಲಿ ಇಷ್ಟು ಬಟ್ಟೆ ವಾಶ್ ಮಾಡೋದಕ್ಕೆ ಹಾಗೆ ಆಗ್ತವೆ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿದರು, ಸೊ ಅದನ್ನು ಊಟ ಮಾಡ್ತಾಯಿದ್ದೀನಿ. ಊಟ ಆದಮೇಲೆ ಸ್ವಲ್ಪ ಅಜ್ವಾನನ ತಿಂತೀನಿ, ಅಂದರೆ ಹೊಟ್ಟೆ ಸಾಪಾಗಲಿ ಅಂತ ಹೇಳಿ. ಸೊ ಇದಾಗಿತ್ತು ನನ್ನ ಒಂದು ಬಾಣಂತಿಯ ದಿನಚರಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.